ನೋಡಿ, ನಾನು ಹೇಳಿದ್ನಲ್ಲ ಸೇಮ್ ಇವತ್ತು ಅದೇ ಥರ ಆಗಿದೆ ನೋಡಿ. ಫುಲ್ ಟ್ರಾಫಿಕ್ BITTAGOWDANAHALLI circle ಅಲ್ಲಿ. ಅಣ್ಣ ಹೆಂಗ್ ಬಂದ್ರಿ ಹಿಂಗೆ? ನೋಡಿ ಬಂದು ನಿಂತ್ಕೊಂಡಿದ್ದಾರೆ, ಫುಲ್ ಜಾಮ್ ಆಗಿದೆ. ಹೆಂಗ್ ಬರ್ತಾರೋ ಗೊತ್ತಿಲ್ಲ ಅವ್ರೀಗ. ನೋಡಿ ಈ ಥರ ಸಮಸ್ಯೆ ಇಲ್ಲಿ ಆಗ್ತಾ ಇದೆ. ಇದು ಎರಡನೇ ಸಲ ಮೂರನೇ ಸಲ ಎಲ್ಲ ಸುಮಾರು ಸಲ ಇದೇ ಥರ ಆಗ್ತಾನೆ ಇರುತ್ತೆ. ಇದು ಯಾರು ಪೊಲೀಸ್ ಹಾಕಿದ್ರೆ ಬಚಾವು, ಇಲ್ಲ ಅಂದ್ರೆ ಟ್ರಾಫಿಕ್ ಆಗತ್ತೆ. ತಡೀರಿ ತಡೀರಿ ಹೋಗ್ಬಿಡಿ ಅಣ್ಣ, ತಡೀರಿ ತಡೀರಿ, ಹೋಗ್ಲಿ ಕ್ಲಿಯರ್ ಆಗ್ಲಿ, ಬಸ್ ಹೋಗ್ಲಿ, ತಡೀರಿ ತಡೀರಿ ಅಣ್ಣ, ಹೋಗ್ಬಿಡ್ಲಿ. ಇಲ್ಲಿ ಹಸು ಬೇರೆ ಹೊರಗೆ ಬರ್ತಿದಾವೆ ನೋಡಿ. ಅವ್ರು ಟಚ್ ಆದ್ರೆ ಏನ್ ಮಾಡ್ತಾರೆ ಅಲ್ಲಿ
ಆರ್ ನಮಗ್ ತಪ್ಪದೆ ಬರ್ತೀನಿ, ಓಟ್ ಬತ್ತೀಯಾ? ಟಾಟಾ.
ನಿಲ್ಸ್ಕೊಂಡಿದ್ದಾರೆ ಇವಾಗ. ಇಲ್ಲಿ ಸದ್ಯಕ್ಕೆ ಪೊಲೀಸ್ನ ಅವಶ್ಯಕತೆ ಇದೆ ಈ ಸರ್ಕಲ್ಗೆ, ಇಲ್ಲ ಅಂದ್ರೆ ಏನಾರ ಒಂದು ಅಡ್ವರ್ಟ್ ಆಗೋದಂತ ಕನ್ಫರ್ಮ್. ನೋಡಿ ಸಾಲುದ್ದಕ್ಕೆ ಹಿಂಗೆ ನಿಂತಿದ್ದಾರೆ ಎಲ್ಲರೂ. ಹೋಗಿ ಇಲ್ಲಿ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ ನೋಡಿ ಹೆಂಗ್ ಬರ್ತಿದೆ. ಇದು ಪ್ರಾಬ್ಲಮ್ ಆಗ್ತದೆ ಇಲ್ಲಿ BITTAGOWDANAHALLI circle ಅಲ್ಲಿ. ಇಲ್ಲಿ ಪೊಲೀಸ್ನ ಅವಶ್ಯಕತೆ ತುಂಬಾ ತುಂಬಾ ಇದೆ. ಹಾ ನೋಡಿ ಕಾರ್ನರ್ ಅಣ್ಣ, ಹಂಗೋಗಿ ಈ ಕಡೆ ಜಾಗ ಇಲ್ಲ, ಸಿಗಾಕತ್ರ ಹಂಗೋಗ್ಬಿಡಿ ಬೆಟರು.
ಓಕೆ.
ಅದ್ರ ಬೇರೆ ಹಸು ಕರ್ಕೊಂಡು ಹೋಗ್ತಿರ್ತಾರ, ತುಂಬಾ ತೊಂದರೆ ಆಗುತ್ತೆ. ಹಾ ನೋಡಿದ್ರಲ್ಲ, ಇದು ಈ ತರ ಸಮಸ್ಯೆ ಆಗ್ತಾ ಇದೆ. ಬೇಗ ಒಬ್ರನ್ನ ಪೊಲೀಸ್ನಲ್ಲಿ ಹಾಕ್ಬೇಕು, ಇಲ್ಲ ಅಂದ್ರೆ ತೊಂದರೆ ಆಗುತ್ತೆ. Thank you so much.